ಇಪ್ಪತ್ತೈದನೆಯ ಸಾಲಿನ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ.
ಪಟಾಕಿಗಳನ್ನು ಸಿಡಿಸುವುದರ ಮೂಲಕ ಸಂಭ್ರಮದ ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಲಾಗ್ತಾ ಇದೆ. ರೈತ ದಂಪತಿಗಳಾದ ತುಳಸಪ್ಪ ಹಾಗೂ ಲಕ್ಷ್ಮೀಬಾಯಿ ಅವರ ಜ್ಯೇಷ್ಠ ಸುಪುತ್ರ. ಎರಡು ಸಾವಿರದ ಹನ್ನೆರಡರಲ್ಲಿ ಪೊಲೀಸ್ ಇಲಾಖೆಗೆ ಸೇರಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದಲ್ಲಿ ಒಟ್ಟು ಹನ್ನೊಂದು ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿರ್ತಾರೆ. ರಾಜ್ಯ ಮಟ್ಟದ ಪೊಲೀಸ್ ಕ್ರೀಡಾಕೂಟದಲ್ಲಿ ನೂರು ಮೀಟರ್, ಎರಡುನೂರು ಮೀಟರ್, ನಾಲ್ಕುನೂರು ಮೀಟರ್ ಓಟ ಜಿಗಿತ ಹಾಗೂ ಒನ್ ಟೆನ್ ಹಡಲ್ಸ್ನಲ್ಲಿ ಹಾಗೂ ತ್ರಿವಿಧ ಜಿಗಿತದಲ್ಲಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಭಾಗವಹಿಸಿ
ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವುಗಳು ಕ್ರೀಡಾ ಮನೋಭಾವನೆಯಿಂದ ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ನಿರ್ಣಾಯಕರ ತೀರ್ಪಿಗೆ ಬದ್ಧರಾಗಿ ಕ್ರೀಡೆಯಲ್ಲಿ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಎಲ್ಲ ಕ್ರೀಡಾ ತಂಡಗಳಿಂದ ಅತಿಥಿ ಮಹೋದಯರಿಗೆ ಗೌರವ ವಂದನೆ.
Team general salute salute. Team move to right in column of route, right turn.
ಒಂದನೇ ತಂಡ D R Bagalkote Shri Sandeep Ramatirtha R S I D R Bagalkote ಅವರಿಂದ ಅತಿಥಿಗಳಿಗೆ ಗೌರವ ವಂದನೆ. ಕಟ್ಟುವುದರ ಮೂಲಕ ತಂಡಗಳನ್ನು ಹುರಿದುಂಬಿಸುವಂತೆ ಮನವಿ. ನಾಲ್ಕನೇ ತಂಡ ಹುನಗುಂದ ವೃತ್ತ ಶ್ರೀ ಸಿದ್ದಾರೂಢ ಆಲದಕಟ್ಟಿ ಪಿ ಎಸ್ I.
ಈಗ ನಾನು ಬಾಗಲಕೋಟೆಗೆ ಬಂದು ಸುಮಾರು ಮೂರು ವರ್ಷ ಆಯಿತು. ಇದು ನನ್ನ ಎರಡನೇ ಬಾರಿ ಪೊಲೀಸ್ ಸ್ಪೋರ್ಟ್ಸ್ ಡೇನ ಇನಾಗ್ರೇಟ್ ಮಾಡ್ತಾ ಇರೋದು. ಇದು ನನ್ನ ಗೌರವ ಅಂತಲೇ, ಇದೊಂದು ನನಗೊಂದು ಗೌರವ ಅಂತಲೇ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮುಖ್ಯ ಮುಖ್ಯ ಅತಿಥಿಯಾಗಿ ನನ್ನ ಈ ಕಾರ್ಯಕ್ರಮ ಕರೆದಿದ್ದಾರೆ. ನಮಗೆಲ್ಲರಿಗೂ ಆಟ ಅಂದರೆ ಯಾರಿಗಿಷ್ಟ ಇಲ್ಲ? Everybody wants to play games, and especially ಪೊಲೀಸರು ಅಂದರೆ they are always superior in other others other ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಅವರು ಒಂದು ಹೆಜ್ಜೆ ಮೇಲೇ ಇರ್ತಾರೆ. ಯಾಕಂದರೆ ಅವರಿಗೆ ಆಟ ಅನ್ನೋದು ಅವರು ಅವರ ಟ್ರೈನಿಂಗಿಂದನೇ ಶುರು ಮಾಡಿ ಅವ್ರಿಗೆ ಇದು ಟ್ರೈನಿಂಗಿಂದಲೇ ಶುರು ಆಗಿರುತ್ತೆ. ಈಗ ಪೊಲೀಸ್ ವೃತ್ತಿ ಬಗ್ಗೆ ಹೇಳಬೇಕು ಅಂದರೆ, ನಿಮ್ಗಳಿಲ್ಲದೆ ಈ ದೇಶ ಒಂದು ನಿಮಿಷನೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಪೊಲೀಸ್ ಸ್ಟೇಷನ್ನ ನೀವು ಅಥವಾ ಪೊಲೀಸ್ ಅನ್ನೋ ಅಧಿಕಾರಿಗಳನ್ನೇ ನೀವು ವಾಪಸ್ ಹಿಂದ್ ಹಿಂಪಡೆ ಹಿಂಪಡೆ ತೊಗೊಂಡ್ರೆ ನಮ್ಮ ದೇಶದಲ್ಲಿ ಎಂತೆಂಥ ಘಟನೆಗಳು ಆಗ್ಬೋದು ಅನ್ನೋದು ಇಮ್ಯಾಜಿನ್ ಮಾಡ್ಕೋಬೇಕಾಗುತ್ತೆ. So the prime requirement for safety and security is police department. ನೀವು ಇಪ್ಪತ್ತ ಇಪ್ಪತ್ನಾಲ್ಕು ಗಂಟೆ ಏಳು ದಿನಗಳ ಕಾಲ ನಿಮ್ಮ ಶ್ರಮ ಪಡ್ತಾನೆ ಇರ್ತೀರ. ಸೊ ನಿಮ್ಮ ಶ್ರಮಕ್ಕೆ ನಾನು ಧನ್ಯವಾದ ಅಂತ ಹೇಳ್ತೇನೆ. ಆಟದ ವಿಚಾರ ಬಂದರೆ, I think police team is the first team which will be in top in all the other sports. ನಮ್ಮ ಬೇರೆ ಯಾವುದೇ ಇಲಾಖೆಗಳಿಗೆ ಕನ್ಸಿಡರ್ ಮಾಡಿದ್ರೆ, ಈಗ ನಾವು ನಮ್ಮ ಜುಡಿಷರಿಯಿಂದ ಕ್ರಿಕೆಟ್ ಆಡಿದಾಗಿಂದ ಮೂರು ವರ್ಷ ಕಳೆದ ಮೂರು ವರ್ಷಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದೀವಿ ಪೊಲೀಸ್ ಟೀಮ್ ಅವ್ರನ್ನ ಸೋಲಿಸ್ಬೇಕು ಅಂತ, ಬಟ್ ಆಗ್ತಾ ಇಲ್ಲ. ಆಮೇಲೆ ಯಾವ ಯಾವ ಎಷ್ಟೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇಲಾಖೆಗಳಿಂದ ಆ, ಕಾರ್ಯಕ್ರಮಗಳು ನಡೆದಾಗ ಅಥವಾ ಸ್ಪೋರ್ಟ್ಸ್ ಡೇ ನಡೆದಾಗ, I think police team will be the number one team. So ಅದು ರೀಸನ್ ಏನು ಅಂದರೆ your fitness. ನಿಮ್ಮ ಫಿಟ್ನೆಸ್ನ ನೀವು ಮೇಂಟೈನ್ ಮಾಡ್ಕೋತೀರ. ಈಗ ಒಬ್ಬ ನ್ಯಾಯಾಧೀಶನಾಗಿ, ನ್ಯಾಯಾಧೀಶರು ಅಂದರೆ ನಿಮ್ಮ ಗಮನಕ್ಕೆ ಬರೋದೇನು ಅಂದರೆ ಗುಂಡು ಗುಂಡಾಗಿ ಹೊಟ್ಟೆ ಇದ್ದು ಕಾಣಬೇಕು ಅಂತ. ಪ್ರಾಬಬ್ಲಿ ನನ್ನ ನನ್ನ ನೋಡಿದ್ರೆ ಆ ಥರ ಭಾಳ ಕಮ್ಮಿ ಅಂತ ಅನ್ಕೋತಾರೆ ಅಂತ ನೋಡ್ಬಿಟ್ಟು.